ನಮಸ್ಕಾರ ಗೆಳೆಯರೇ, ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಕೂಡ ಈಗ ಆಳವಾದ ಆಲೋಚನೆಯಲ್ಲಿ ಬಿದ್ದಿದ್ದಾರೆ. ಯಾಕಂದ್ರೆ ರಕ್ಷಣಾ ಜಗತ್ತಿನಲ್ಲಿ ಎದ್ದಿರುವ ಈ ಒಂದು ಚರ್ಚೆ ಈಗ ಮಾಸ್ಕೋದಿಂದ ಹಿಡಿದು ವಾಷಿಂಗ್ಟನ್ ಮತ್ತು ಬೀಜಿಂಗ್ನವರೆಗೂ ಎಲ್ಲರ ನಿದ್ದೆಯನ್ನ ಗೆಡಿಸಿದೆ. ಗೆಳೆಯರೇ, ಇಲ್ಲಿಯವರೆಗೂ ಇಡೀ ಜಗತ್ತು ಏನು ನಂಬಿತ್ತು ಗೊತ್ತಾ? ಸಮುದ್ರದ ಕೆಳಗಿನಿಂದ ದಾಳಿ ಮಾಡುವ ಅತ್ಯಂತ ಅಪಾಯಕಾರಿ ಮತ್ತು ಸರಿಸಾಟಿ ಇಲ್ಲದ ಕ್ಷಿಪಣಿ ಅಂದ್ರೆ ಅದು ರಷ್ಯಾದ ಬುಲಾವಾ ಮಾತ್ರ ಅಂತ. ಹಾಗೂ ಈ ತಂತ್ರಜ್ಞಾನದ ಹತ್ತಿರಕ್ಕೂ ಯಾರೂ ಬರಲು ಸಾಧ್ಯವಿಲ್ಲ ಅನ್ನೋ ಅಹಂಕಾರ ರಷ್ಯಾಗಿತ್ತು. ಆದರೆ ಗೆಳೆಯರೇ, ನಮ್ಮ ಭಾರತದ ಡಿ ಆರ್ ಡಿ ಒ ವಿಜ್ಞಾನಿಗಳು ಈಗ ಅಂತಹದೇ ಒಂದು ಬ್ರಹ್ಮಾಸ್ತ್ರವನ್ನ ತಯಾರು ಮಾಡ್ತಾ ಇದ್ದಾರೆ. ಹಾಗೂ ಇದರ ಸ್ಪೆಸಿಫಿಕೇಶನ್ ಅಂದ್ರೆ ವೈಶಿಷ್ಟ್ಯಗಳನ್ನ ನೋಡಿ ಸ್ವತಃ ರಷ್ಯಾದ ವಿಜ್ಞಾನಿಗಳೇ ದಂಗಾಗಿ ಹೋಗಿದ್ದಾರೆ. ಹೌದು, ನಾವು ಮಾತಾಡ್ತಾ ಇರುವುದು ಭಾರತದ ಮುಂಬರುವ ಅತ್ಯಂತ ವಿನಾಶಕಾರಿ ಕ್ಷಿಪಣಿ ಕೆ ಫೈವ್ ಬಗ್ಗೆ. ಗೆಳೆಯರೇ, ಇತ್ತೀಚೆಗೆ ಕೆ ಫೋರ್ ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಯ ನಂತರ ಭಾರತ ಇಷ್ಟು ಬೇಗ ಕೆ ಫೈವ್ ರಂತಹ ಮಹಾವಿನಾಶಕ ಕ್ಷಿಪಣಿಯ ಕೆಲಸವನ್ನು ಶುರು ಮಾಡುತ್ತದೆ ಅಂತ ರಷ್ಯಾ ಊಹಿಸಿಯೂ ಕೂಡ ಇರಲಿಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಕೆ ಫೈವ್ ತಯಾರಾದಾಗ ಅದು ಹೇಗೆ ರಷ್ಯಾದ ಬುಲಾವಾ ಕ್ಷಿಪಣಿಗಳ ಅಹಂಕಾರವನ್ನು ಮುರಿಯಲಿದೆ ಮತ್ತು ಮುಂದಿನ ದಿನಗಳಲ್ಲಿ ಚೀನಾ ಹಿಂದೂ ಮಹಾಸಾಗರ ಕಡೆಗೆ ತಿರುಗಿ ನೋಡುವುದಕ್ಕಾಗಿಯೂ ಕೂಡ ಹೇಗೆ ಭಯಪಡುತ್ತದೆ ಅನ್ನೋದನ್ನ ನಾವು ನಿಮಗೆ ತಿಳಿಸಿಕೊಡಲಿದ್ದೇವೆ. ಆದ್ರೆ ಗೆಳೆಯರೆ, ವಿಡಿಯೋದಲ್ಲಿ ಮುಂದೆ ಹೋಗುವ ಮುನ್ನ ನಿಮ್ಗೇನಾದ್ರೂ ನಮ್ಮ ವಿಜ್ಞಾನಿಗಳ ಪರಿಶ್ರಮ ಮತ್ತು ಅವರ ದೃಷ್ಟಿಕೋನದ ಮೇಲೆ ನಂಬಿಕೆ ಇದ್ರೆ ಈಗಲೇ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯಿರಿ. ನಿಮ್ಮ ಒಂದೊಂದು ಜೈ ಹಿಂದ್ ಕೂಡ ನಮ್ಮ ವಿಜ್ಞಾನಿಗಳ ಸ್ಥೈರ್ಯವನ್ನ ಹೆಚ್ಚಿಸುತ್ತದೆ. ಸೊ ಗೆಳೆಯರೇ, ಮೊಟ್ಟ ಮೊದಲನೆಯದಾಗಿ ಕೆ ಫೈವ್ ಅನ್ನೋದು ಯಾವುದೇ ಸಾಮಾನ್ಯ ಕ್ಷಿಪಣಿಯಲ್ಲ ಅನ್ನೋದು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ಯಾಕಂದ್ರೆ ಇದು ಭವಿಷ್ಯದಲ್ಲಿ ಭಾರತದ ಸೆಕೆಂಡ್ ಸ್ಟ್ರೈಕ್ ಸಾಮರ್ಥ್ಯದ ಬೆನ್ನೆಲುಬಾಗಿದೆ. ಸದ್ಯಕ್ಕೆ ನಮ್ಮ ಬಳಿ ಏಳ್ನೂರದ ಐವತ್ತು ಕಿಲೋಮೀಟರ್ ರೇಂಜ್ ಇರುವ ಕೆ ಫಿಫ್ಟೀನ್ ಸಾಗರಿಕ ಇದೆ ಮತ್ತು ಮೂರು ಸಾವಿರದ ಐನೂರು ಕಿಲೋಮೀಟರ್ ರೇಂಜ್ ಇರುವ ಕೆ ಫೋರ್ ಮಿಸೈಲ್ ಇದೆ. ಇವುಗಳ ಯಶಸ್ವಿ ಪರೀಕ್ಷೆಯೂ ಕೂಡ ಆಗಿದೆ ಹಾಗೂ ನಮ್ಮ ಸಬ್ಮರೀನ್ಗಳಲ್ಲಿ ಇವುಗಳನ್ನ ಅಳವಡಿಸಲಾಗ್ತಾ ಇದೆ. ಆದರೆ ಈ ಕೆ ಫೈವ್ ಇದೆಯಲ್ಲ, ಇದೊಂದು ಗೇಮ್ ಚೇಂಜರ್ ಆಗಲಿದೆ ಹಾಗೂ ಇದೊಂದು S L B M submarine launched ballistic missile ಆಗಿರ್ತದೆ. ಅಂದ್ರೆ ಇದನ್ನ ನೀರಿನ ಆಳದಲ್ಲಿ ಅಡಗಿರುವ ಸಬ್ಮರೀನ್ ನಿಂದಲೇ ಹಾರಿಸಬಹುದು. ಡಿಫೆನ್ಸ್ ರಿಪೋರ್ಟ್ಸ್ ಮತ್ತು ನವಭಾರತ ಟೈಮ್ಸ್ ಪ್ರಕಾರ ಈ ಕ್ಷಿಪಣಿ ಸಂಪೂರ್ಣವಾಗಿ ತಯಾರಾದಾಗ ಇದರ ರೇಂಜ್ ಬರೋಬ್ಬರಿ ಐದು ಸಾವಿರರಿಂದ ಆರು ಸಾವಿರ ಕಿಲೋಮೀಟರ್ಗಳ ನಡುವೆ ಇರುವ ಸಾಧ್ಯತೆ ಇದೆ. ಹಾಗೂ ಗೆಳೆಯರೆ, ಇದರ ಅರ್ಥ ಏನು ಗೊತ್ತಾ? ಭವಿಷ್ಯದಲ್ಲಿ ನಮ್ಮ ಸಬ್ಮರೀನ್ಗಳು ಬಂಗಾಳ ಕೊಲ್ಲಿಯ ನಮ್ಮದೇ ಸುರಕ್ಷಿತ ನೀರಿನಲ್ಲಿ ಕುಳಿತುಕೊಂಡು ಇಡೀ ಏಷ್ಯಾ ಮತ್ತು ಈ ಚೀನಾದ ತೀರಾ ಉತ್ತರದ ಮೂಲೆಗಳಾದ ಹಾರ್ಬಿನ್ ಅಥವಾ ಬೀಜಿಂಗ್ವರೆಗೂ ಗುರಿ ಇಡಬಹುದು. ಹಾಗೂ ಈ ಕ್ಷಿಪಣಿಯನ್ನು ತಯಾರಿಕೆ ಹಂತದಲ್ಲಿದೆ. ಆದರೆ ಇದರ ಕಾಗದದ ಮೇಲಿನ ತಾಕತ್ತೆ ಇಡೀ ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಸೊ ಈಗ ಭಾರತದ ಈ ಕ್ಷಿಪಣಿಯನ್ನ ಯಾವ ಕ್ಷಿಪಣಿಗೆ ಹೋಲಿಸಲಾಗುತ್ತಿದೆಯೋ ಆ ರಷ್ಯಾದ ಬುಲಾವಾ ಕ್ಷಿಪಣಿಯ ಬಗ್ಗೆ ಸ್ವಲ್ಪ ಮಾತಾಡೋಣ.
ಗೆಳೆಯರೆ, ರಷ್ಯಾದ R S M fifty six Bulava ಜಗತ್ತಿನ ಅತ್ಯಂತ ಅಪಾಯಕಾರಿ ಕ್ಷಿಪಣಿಗಳಲ್ಲಿ ಒಂದಾಗಿದೆ ಹಾಗೂ ಇದರ ರೇಂಜ್ ಎಂಟು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚಿದೆ ಮತ್ತು ಇದು ಆರರಿಂದ ಹತ್ತು ನ್ಯೂಕ್ಲಿಯರ್ ವಾರ್ಹೆಡ್ಸ್ಗಳನ್ನ ಒಯ್ಯಬಲ್ಲದು. ಗೆಳೆಯರೆ, ಭಾರತದಂತಹ ಬೆಳೆಯುತ್ತಿರುವ ಶಕ್ತಿಗೆ ಇಂತಹ ಕ್ಷಿಪಣಿ ಮಾಡುವುದು ಅಸಾಧ್ಯ ಅಂತ ರಷ್ಯಾ ಭಾವಿಸಿತ್ತು. ನೀರಿನ ಕೆಳಗಿನಿಂದ ಕ್ಷಿಪಣಿ ಹಾರಿಸುವುದು ರಾಕೆಟ್ ಸೈನ್ಸ್ನ ಅತ್ಯಂತ ಕಷ್ಟದ ಸವಾಲು. ಅದಕ್ಕಾಗಿ ಭಾರತ ತಂತ್ರಜ್ಞಾನಕ್ಕಾಗಿ ತಮ್ಮನ್ನೇ ಅವಲಂಬಿಸಬೇಕಾಗ್ತದೆ ಅಂತ ಅವರು ಅಂದ್ಕೊಂಡಿದ್ರು. ನೀರಿನ ಭಾರಿ ಒತ್ತಡ, ಕ್ಷಿಪಣಿಯನ್ನ ಹೊರದೂಡುವುದು ಅಂದ್ರೆ ಇಜೆಕ್ಷನ್ ಮಾಡುವುದು ಮತ್ತು ನಂತರ ಗಾಳಿಯಲ್ಲಿ ಇಗ್ನಿಷನ್, ಇದೆಲ್ಲ ಎಷ್ಟು ಸಂಕೀರ್ಣ ಅಂದ್ರೆ ಸ್ವತಃ ರಷ್ಯಾಗೆ ತನ್ನ ಬುಲಾವಾ ಕ್ಷಿಪಣಿ ಮಾಡುವುದಕ್ಕಾಗಿ ಹಲವು ವರ್ಷಗಳು ಬೇಕಾದವು ಹಾಗೂ ಎಷ್ಟು ವೈಫಲ್ಯಗಳನ್ನು ಕೂಡ ಅವರು ಎದುರಿಸಬೇಕಾಯಿತು. ಆದರೆ ನಮ್ಮ D R D O Kalam series ಅನ್ನ ಮುಂದುವರಿಸುತ್ತಾ ಕೆ ಫೈವ್ ಮೇಲಿನ ಕೆಲಸವನ್ನ ವೇಗಗೊಳಿಸಿದೆ. ಎಕ್ಸ್ಪರ್ಟ್ಸ್ ಅವರ ಪ್ರಕಾರ ಕೆ ಫೈವ್ ಯಾವಾಗ ತಯಾರಾಗಿ ಹೊರಬರ್ತದೆಯೋ ಆಗ ನಿಖರತೆ ಮತ್ತು ಹೊಡೆದೋಡಿಸುವ ಸಾಮರ್ಥ್ಯದಲ್ಲಿ ಇದು ರಷ್ಯಾದ ಬುಲಾವಾಗೆ ಕಠಿಣ ಪೈಪೋಟಿ ನೀಡಲಿದೆ. ಬುಲಾವಾದ ರೇಂಜ್ ಸದ್ಯಕ್ಕೆ ಜಾಸ್ತಿ ಇದೆ ಅನ್ನೋದು ನಿಜ. ಆದರೆ ಕೆ ಫೈವ್ ಅನ್ನ ವಿಶೇಷವಾಗಿ ಹಿಂದೂ ಮಹಾಸಾಗರ ಮತ್ತು ಏಷ್ಯಾದ ಭೌಗೋಳಿಕ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಡಿಸೈನ್ ಮಾಡಲಾಗ್ತಾ ಇದೆ. ಗೆಳೆಯರೆ, ನಮ್ಗೆ ಐದು ಸಾವಿರರಿಂದ ಆರು ಸಾವಿರ ಕಿಲೋಮೀಟರ್ ರೇಂಜ್ ಸಾಕಾಗ್ತದೆ. ಯಾಕಂದ್ರೆ ನಮ್ಮ ಶತ್ರುಗಳು ನಮ್ಮ ಪಕ್ಕದಲ್ಲೇ ಇದ್ದಾರೆ. ಆದರೆ ರಷ್ಯಾಗೆ ಅಮೆರಿಕಾದವರೆಗೂ ಹೊಡೆಯಬೇಕಾದ ಅನಿವಾರ್ಯತೆ ಇದೆ. ಹಾಗೇನೆ ಕೆ ಫೈವ್ ಅನ್ನ ಅತ್ಯಂತ ವಿಶೇಷವಾಗಿಸುವ ಇನ್ನೊಂದು ತಾಂತ್ರಿಕ ಸಂಗತಿ ಅಂದ್ರೆ ಇದರ ಕೋಲ್ಡ್ ಲಾಂಚ್ ಸಿಸ್ಟಮ್. ಹಾಗೇನೆ ನೀವು ಇದೇನು ಅಂತ ಯೋಚನೆ ಮಾಡ್ತಾ ಇರಬಹುದು. ಗೆಳೆಯರೆ, ಸಬ್ಮರೀನ್ಗಳು ನೀರಿನ ಅಡಿಯಲ್ಲಿದ್ದಾಗ ಅಲ್ಲಿ ಕ್ಷಿಪಣಿ ಎಂಜಿನ್ ಅನ್ನ ಚಾಲು ಮಾಡುವುದಕ್ಕೆ ಆಗುವುದಿಲ್ಲ. ಹಾಗೆ ಮಾಡಿದ್ರೆ ಆ ನೌಕೆಯೇ ಸಿಡಿದು ಹೋಗ್ತದೆ. ಸೊ ಕೆ ಫೈವ್ ಕ್ಷಿಪಣಿಯಲ್ಲಿ ಗ್ಯಾಸ್ ಬೂಸ್ಟರ್ಸ್ ಅನ್ನ ಬಳಸಲಾಗ್ತದೆ. ಈ ಸಿಸ್ಟಮು ಕ್ಷಿಪಣಿಯನ್ನ ನೌಕೆಯ ಟ್ಯೂಬ್ನಿಂದ ಒಂದೇ ಏಟಿಗೆ ನೀರಿನ ಮೇಲ್ಮೈಗೆ ಎಸೆಯುತ್ತದೆ ಹಾಗೂ ಕ್ಷಿಪಣಿ ಗಾಳಿಗೆ ಬರುತ್ತಿದ್ದಂತೆಯೇ ಅದರ ಮುಖ್ಯ ರಾಕೆಟ್ ಮೋಟಾರ್ ಚಾಲು ಆಗ್ತದೆ. ಹಾಗೂ ಈ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಳ್ಳುವುದು ಮಕ್ಕಳ ಆಟವಲ್ಲ. ಆದರೆ ಭಾರತ ಕೆ ಫೋರ್ ಕ್ಷಿಪಣಿಯಲ್ಲೇ ಇದನ್ನು ಸಾಬೀತು ಮಾಡಿ ತೋರಿಸಿದೆ. ಈಗ ಕೆ ಫೈವ್ ನಲ್ಲಿ ಇದರ ಇನ್ನು ಅಡ್ವಾನ್ಸ್ಡ್ ವರ್ಷನ್ ಕೂಡ ಅಳವಡಿಸಲಾಗ್ತಾ ಇದ್ದು, ಇದು ಭಾರಿ ತೂಕದ ಬಾಂಬ್ಗಳೊಂದಿಗೆ ಹಾರಬಲ್ಲದು. ಗೆಳೆಯರೆ, ಈ ಕ್ಷಿಪಣಿ ಸಾಲಿಡ್ ಫ್ಯೂಯಲ್ ಆಧಾರಿತವಾಗಿರ್ತದೆ. ಅಂದ್ರೆ ಇದನ್ನ ಉಡಾವಣೆ ಮಾಡುವುದಕ್ಕಾಗಿ ಗಂಟೆಗಟ್ಟಲೆ ಕಾಯಬೇಕಾಗಿಲ್ಲ, ಕೆಲವೇ ನಿಮಿಷಗಳು ಸಾಕು. ಈ ಲಿಕ್ವಿಡ್ ಫ್ಯೂಯಲ್ ಕ್ಷಿಪಣಿಗಳಿಗೆ ಇಂಧನ ತುಂಬುವುದಕ್ಕಾಗಿ ಸಮಯ ಬೇಕು. ಆದರೆ ಸಾಲಿಡ್ ಫ್ಯೂಯಲ್ ಇರುವ ಕೆ ಫೈವ್ ಯಾವಾಗಲೂ ರೆಡಿ ಟು ಫೈರ್ ಮೋಡ್ ನಲ್ಲಿರ್ತದೆ. ಹಾಗೇನೆ ನಿಮ್ಮಲ್ಲಿ ಬಹಳಷ್ಟು ಜನರು ಕೇಳ್ತಾರೆ, ಈ ಕೆ ಫೈವ್ ನಮ್ಮ ಈಗಿರುವ ಅಗ್ನಿ ಫೈವ್ ಅಥವಾ ಬ್ರಹ್ಮೋಸ್ಗಿಂತ ಉತ್ತಮವಾಗಿರುತ್ತಾ ಅಂತ. ಸೊ ನೋಡಿ ಗೆಳೆಯರೆ, ಇದಕ್ಕೆ ಉತ್ತರ ಹೌದು. ಯುದ್ಧ ತಂತ್ರದ ದೃಷ್ಟಿಯಿಂದ ಇದು ಅವುಗಳಿಗಿಂತ ಮೈಲಿಗಟ್ಟಲೆ ಮುಂದೆ ಇರ್ತದೆ. ಯಾಕಂದ್ರೆ ನೋಡಿ ಗೆಳೆಯರೆ, ಅಗ್ನಿ ಫೈ ಅನ್ನ ನೆಲದ ಮೇಲಿಂದ ಹಾರಿಸಲಾಗ್ತದೆ. ಇದನ್ನು ದೊಡ್ಡ ದೊಡ್ಡ ಟ್ರಕ್ಗಳ ಮೇಲೆ ಕೊಂಡೊಯ್ಯಲಾಗ್ತದೆ ಹಾಗೂ ಶತ್ರುಗಳ ಗೂಢಾಚಾರಿ ಸೆಟಲೈಟ್ಗಳು ಈ ಟ್ರಕ್ಗಳ ಚಲನವಲನವನ್ನ ಟ್ರ್ಯಾಕ್ ಮಾಡಬಹುದು. ಯುದ್ಧದ ಸಮಯದಲ್ಲಿ ಶತ್ರುಗಳು ಮೊದಲು ನಮ್ಮ ಏರ್ ಬೇಸ್ ಮತ್ತು ಕ್ಷಿಪಣಿ ನೆಲೆಗಳ ಮೇಲೆಯೇ ದಾಳಿ ಮಾಡ್ತಾರೆ. ಆದ್ರೆ ಈ ಕೆ ಫೈವ್ ಕಣ್ಣಿಗೆ ಕಾಣದಂತೆ ಇರ್ತದೆ, ಇನ್ವಿಸಿಬಲ್ ಆಗಿರ್ತದೆ. ಇದನ್ನು ಹೊತ್ತೊಯ್ಯುವ ಅರಿಹಂತ ಮತ್ತು ಭವಿಷ್ಯದ ಎಸ್ ಫೋರ್ ಕ್ಲಾಸ್ ಸಬ್ಮರೀನ್ಗಳು ತಿಂಗಳುಗಟ್ಟಲೆ ಸಮುದ್ರದ ಆಳದಲ್ಲಿ ಅಡಗಿರಬಲ್ಲವು. ಗೆಳೆಯರೆ, ಸಮುದ್ರ ಅನ್ನುವುದು ಎಂತಹ ಕಪ್ಪು ಪರದೆ ಅಂದ್ರೆ ಇದರ ಆಚೆ ಯಾವ ಸೆಟಲೈಟ್ ಕೂಡ ನೋಡಲಾಗಲ್ಲ. ಈ ಕ್ಷಿಪಣಿ ಸೇನೆಗೆ ಸೇರಿದಾಗ ದಾಳಿ ಎಲ್ಲಿಂದ ಆಗಲಿದೆ ಅನ್ನೋದು ಶತ್ರುಗಳಿಗೆ ಸುಳಿವು ಕೂಡ ಸಿಗುವುದಿಲ್ಲ. ಗೆಳೆಯರಿ, ರಷ್ಯಾ ಸ್ಟೆಲ್ತ್ ಟೆಕ್ನಾಲಜಿ ಅಭಿವೃದ್ಧಿಪಡಿಸುವುದಕ್ಕಾಗಿ ಭಾರತಕ್ಕೆ ಇನ್ನು ದಶಕಗಳೇ ಬೇಕು ಅಂತ ಅಂದ್ಕೊಂಡಿತ್ತು. ಆದರೆ ಭಾರತೀಯ ವಿಜ್ಞಾನಿಗಳ ವೇಗ ನೋಡಿದ್ರೆ ಈ ಕ್ಷಿಪಣಿ ಬಹುಬೇಗನೆ ನಿಜವಾಗಲಿದೆ ಅಂತ ತಿಳಿತಾ ಇದೆ. ಹಾಗೂ ನಾವಿಲ್ಲಿ ತಿಳಿಯಬೇಕಾದ ಇನ್ನೊಂದು ಮುಖ್ಯ ವಿಷಯವೆಂದ್ರೆ ಈ ಕ್ಷಿಪಣಿಗಾಗಿ ತಯಾರಾಗುತ್ತಿರುವ ಹೊಸ ಸಬ್ಮರೀನ್ಗಳು. ಕೆ ಫೈವ್ ಒಂದು ಭಾರವಾದ ಮತ್ತು ಉದ್ದವಾದ ಕ್ಷಿಪಣಿ ಹಾಗೂ ನಮ್ಮ ಈಗಿನ I N S Arihant ನೌಕೆಯ ಗಾತ್ರ ಸ್ವಲ್ಪ ಚಿಕ್ಕದು. ಅದಕ್ಕಾಗಿಯೇ ಭಾರತ ಹೊಸ ಪ್ರಾಜೆಕ್ಟ್ ಒಂದರ ಮೇಲೆ ಕೆಲಸ ಮಾಡ್ತಾ ಇದೆ ಹಾಗೂ ಅದನ್ನ ಎಸ್ ಫೋರ್ ಮತ್ತು ಎಸ್ ಫೋರ್ ಸ್ಟಾರ್ ಕ್ಲಾಸ್ ಅಂತ ಕರೆಯಲಾಗ್ತಾ ಇದೆ. ಹಾಗೂ ಈ ಹೊಸ ನೌಕೆಗಳು ಅರಿಹಂತ್ಗಿಂತ ಸುಮಾರು ಎರಡು ಪಟ್ಟು ದೊಡ್ಡದಾಗಿರ್ತವೆ. ಹಾಗೂ ಕೆ ಫೈವ್ ನಂತಹ ದೂರಗಾಮಿ ಕ್ಷಿಪಣಿಗಳನ್ನ ಒಯ್ಯಲೆಂದೇ ವಿಶೇಷವಾಗಿ ಡಿಸೈನ್ ಮಾಡಲಾಗ್ತಾ ಇದೆ. ಗೆಳೆಯರೆ, ವರದಿಗಳ ಪ್ರಕಾರ ಈ ಹೊಸ ನೌಕೆಗಳಲ್ಲಿ ಎಂಟರಿಂದ ಹನ್ನೆರಡು ಕೆ ಫೈವ್ ಕ್ಷಿಪಣಿಗಳನ್ನ ಇರಿಸಬಹುದು. ಹಾಗೇನೆ ಗೆಳೆಯರೆ, ನೀವು ಇಲ್ಲಿ ಒಮ್ಮೆ ಊಹಿಸಿಕೊಳ್ಳಿ, ಸಮುದ್ರದ ಕೆಳಗೆ ತೇಲುತ್ತಿರುವ ಒಂದು ಕೋಟೆ, ಅದರೊಳಗೆ ಜಗತ್ತಿನ ಯಾವುದೇ ಮೂಲೆಯನ್ನು ಗುರಿಯಾಗಿಸಬಲ್ಲ ಹನ್ನೆರಡು ಕ್ಷಿಪಣಿಗಳಿವೆ. ಹಾಗೂ ಇದು ಭಾರತವನ್ನು ಅಮೆರಿಕ, ರಷ್ಯಾ ಮತ್ತು ಚೀನಾದ ಸರಿಸಮಾನವಾಗಿ ನಿಲ್ಲಿಸುತ್ತದೆ. ಗೆಳೆಯರೆ, ಈ ಕೆ ಫೈವ್ ಕ್ಷಿಪಣಿ ಅತಿ ದೊಡ್ಡ ಶಕ್ತಿ ಅಂದ್ರೆ ಅದರ ಸಂಭಾವ್ಯ M I R V, multiple independently targetable reentry vehicle ತಂತ್ರಜ್ಞಾನ. ಅಂದ್ರೆ ಒಂದೇ ಕ್ಷಿಪಣಿಯ ಒಳಗೆ ಹಲವು ಪರಮಾಣು ಬಾಂಬ್ಗಳು ಇರ್ತವೆ. ಭಾರತ ಇತ್ತೀಚೆಗೆ ಅಗ್ನಿ ಫೈವ್ ಮೂಲಕ ಮಿಷನ್ ದಿವ್ಯಾಸ್ತ್ರ ಹೆಸರಿನಲ್ಲಿ ಈ ತಂತ್ರಜ್ಞಾನವನ್ನು ಕೂಡ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಹಾಗೂ ಈಗ ಕೆ ಫೈವ್ ನಲ್ಲೂ ಕೂಡ ಇದೇ ತಂತ್ರಜ್ಞಾನ ಅಳವಡಿಸುವ ಸಂಪೂರ್ಣ ಸಾಧ್ಯತೆ ಇದೆ. ಇದರರ್ಥ ಬಾಹ್ಯಾಕಾಶಕ್ಕೆ ಹೋದ ನಂತರ ಒಂದೇ ಕೆ ಫೈವ್ ಕ್ಷಿಪಣಿ ಬೇರೆ ಬೇರೆ ದಿಕ್ಕುಗಳಲ್ಲಿ ನಾಲ್ಕರಿಂದ ಆರು ವಾರ್ಹೆಡ್ಸ್ಗಳನ್ನ ಬಿಡಬಹುದು. ಫಾರ್ ಎಕ್ಸಾಂಪಲ್, ಇದನ್ನ ಚೀನಾ ಕಡೆಗೆ ಹಾರಿಸಿದ್ರೆ ಒಂದು ಬಾಂಬ್ ಬೀಜಿಂಗ್ ಮೇಲೆ, ಇನ್ನೊಂದು ಶಾಂಘೈ ಮೇಲೆ ಮತ್ತು ಮೂರನೆಯದು ಯಾವುದಾದ್ರೂ ಮಿಲಿಟರಿ ಬೇಸ್ ಮೇಲೆ ಬೀಳಬಹುದು. ಶತ್ರುವಿನ ಆಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಕೂಡ ಯಾರನ್ನ ತಡೆಯಬೇಕು, ಯಾರನ್ನ ಬಿಡಬೇಕು ಅಂತ ಗೊಂದಲಗೊಳಗಾಗ್ತದೆ. ಗೆಳೆಯರೆ, ರಷ್ಯಾದ ಬುಲಾವಾ ಮಿಸೈಲ್ ಕೂಡ ಇದೇ ಎಂ I R V ತಂತ್ರಜ್ಞಾನಕ್ಕೆ ಹೆಸರುವಾಸಿ. ಹಾಗೂ ಈಗ ಭಾರತವು ಅದೇ ದಾರಿಯಲ್ಲಿದೆ. ಗೆಳೆಯರೆ, ಕೆ ಫೈವ್ ಅಭಿವೃದ್ಧಿ ಪೂರ್ಣಗೊಂಡು ನಮ್ಮ ನೌಕಾಪಡೆಗೆ ಸಿಕ್ಕಾಗ ಈ ಚೀನಾ ಮತ್ತು ಪಾಕಿಸ್ತಾನದ ಕಾಲ ಕೆಳಗಿನ ಭೂಮಿಯೇ ಕುಸಿಯಲಿದೆ. ಸದ್ಯಕ್ಕೆ ಚೀನಾ ತನ್ನ ಜೆ ಎಲ್ ಟು ಮತ್ತು ಜೆ ಎಲ್ ತ್ರೀ ಅನ್ನು ಸಬ್ಮರೀನ್ ಕ್ಷಿಪಣಿಗಳ ಭಯ ತೋರಿಸ್ತಾ ಇದೆ. ಈ ಚೀನಾದ ಜೆ ಎಲ್ ತ್ರೀ ರೇಂಜ್ ಹತ್ತು ಸಾವಿರ ಕಿಲೋಮೀಟರ್ ಅಂತ ಹೇಳಲಾಗ್ತದೆ. ಆದರೆ ಚೀನಾದ ಸಮಸ್ಯೆ ಏನಂದ್ರೆ ಅವರ ಸಬ್ಮರೀನ್ಗಳು ಹಿಂದೂ ಮಹಾಸಾಗರಕ್ಕೆ ಬರ್ಬೇಕಂದ್ರೆ ಕಿರಿದಾದ ದಾರಿಗಳ ಮೂಲಕ ಬರಬೇಕು ಹಾಗೂ ಅಲ್ಲಿ ಭಾರತೀಯ ನೌಕಾಪಡೆ ಅವರನ್ನ ಹಿಡಿದು ಹಾಕಬಹುದು.
ಆದರೆ ಇಲ್ಲಿ ನಮ್ಮ ಭಾರತಕ್ಕೆ ಹೋಮ್ ಅಡ್ವಾಂಟೇಜ್ ಇದೆ. ಭಾರತ ತನ್ನ ಕೆ ಫೈವ್ ಕ್ಷಿಪಣಿಯೊಂದಿಗೆ ತನ್ನದೇ ಸುರಕ್ಷಿತ ಗಡಿಯಲ್ಲಿ ಇದ್ಕೊಂಡೇ ಚೀನಾವನ್ನ ಗುರಿಯಾಗಿಸಬಹುದು. ನೆಲದ ಮೇಲಿರುವ ಕ್ಷಿಪಣಿಗಳನ್ನ ತಾನು ಟಾರ್ಗೆಟ್ ಮಾಡಬಲ್ಲೆ ಅಂತ ಚೀನಾಗೆ ಗೊತ್ತು. ಆದರೆ ಸಮುದ್ರದ ಆಳದಲ್ಲಿ ಅಡಗಿರುವ ಕೆ ಫೈವ್ ಅನ್ನ ಮುಟ್ಟಲು ಕೂಡ ಅದಕ್ಕೆ ಸಾಧ್ಯವಿಲ್ಲ. ಈ ಕ್ಷಿಪಣಿ ಭವಿಷ್ಯದಲ್ಲಿ ಭಾರತವನ್ನು ಒಂದು ಜಾಗತಿಕ ಸೂಪರ್ ಪವರ್ ಆಗಿ ಸ್ಥಾಪಿಸಲಿದೆ. ಪಾಕಿಸ್ತಾನದ ರಡಾರ್ಗಳಂತೂ ಈ ಕ್ಷಿಪಣಿಯ ನೆರಳನ್ನು ಕೂಡ ಹಿಡಿಯಲಾಗುವುದಿಲ್ಲ. ಅವರು ಯೋಚಿಸುವಷ್ಟರಲ್ಲೇ ಆಟ ಮುಗಿದು ಹೋಗಿರುತ್ತದೆ. ಹಾಗಾಗಿ ಗೆಳೆಯರೇ, ಭಾರತಕ್ಕೆ ಇದು ಅಸಾಧ್ಯ ಅನ್ನೋ ರಷ್ಯಾದ ಆಲೋಚನೆ ಈಗ ಸುಳ್ಳಾಗ್ತಾ ಇದೆ. ಭಾರತ ಕೆ ಫೈವ್ ಮೇಲೆ ಕೆಲಸ ಮಾಡುತ್ತಿರುವ ವೇಗ ನೋಡಿದ್ರೆ ಇದರ ಮೊದಲ ಪರೀಕ್ಷೆಯನ್ನು ಜಗತ್ತು ನೋಡುವ ದಿನ ದೂರವಿಲ್ಲ. ಗೆಳೆಯರೇ, ಕೆ ಫೈವ್ ಕೇವಲ ಒಂದು ಕ್ಷಿಪಣಿ ಅಲ್ಲ, ಇದು ಮುಂಬರುವ ದಿನಗಳಲ್ಲಿ ನೂರ ನಲವತ್ತು ಕೋಟಿ ಭಾರತೀಯರ ಸುರಕ್ಷತೆಯ ವಜ್ರ ಆಯುಧವಾಗಲಿದೆ. ಹಾಗೂ ಇದು ಭಾರತದ ನೋ ಫಸ್ಟ್ ಯೂಸ್ ಪಾಲಿಸಿಗೆ ಬಲ ನೀಡ್ತದೆ. ಅಂದರೆ ನಾವು ಮೊದಲು ದಾಳಿ ಮಾಡುವುದಿಲ್ಲ, ಆದರೆ ಯಾರಾದರೂ ನಮ್ಮ ಮೇಲೆ ಪರಮಾಣು ದಾಳಿ ಮಾಡಿದರೆ ನಮ್ಮ ಸಮುದ್ರದ ಯೋಧರು ನೀಡುವ ಉತ್ತರ ಹೇಗಿರ್ತದೆ ಅಂದರೆ ಶತ್ರುವಿನ ನಾಮೋ ನಿಶಾನವೇ ಉಳಿಯುವುದಿಲ್ಲ. ಗೆಳೆಯರೇ, ಭಾರತವು ಕೆ ಫೈವ್ ಯೋಜನೆಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಿ ಅದರ ಪರೀಕ್ಷೆ ನಡೆಸಬೇಕು ಅಂತ ನಿಮಗೂ ಅನ್ನಿಸ್ತಾ ಇದೆಯಾ? ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಬರೆಯಿರಿ. ಇವತ್ತಿನ ಈ ಮಾಹಿತಿ ನಿಮ್ಮಲ್ಲಿ ಜೋಶನ್ನು ತುಂಬಿದ್ರೆ ವಿಡಿಯೋನ ಲೈಕ್ ಮಾಡದೆ ಹೋಗಬೇಡಿ ಹಾಗೂ ಇದನ್ನು ಎಲ್ರಿಗೂ ಶೇರ್ ಮಾಡಿ. ಆಗ ಮಾತ್ರ ಭಾರತದ ಭವಿಷ್ಯ ಎಷ್ಟು ಸುರಕ್ಷಿತವಾಗಲಿದೆ ಅಂತ ಎಲ್ರಿಗೂ ಗೊತ್ತಾಗ್ತದೆ. ಇನ್ನು ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಕೆ ಫೈವ್ ಬಗ್ಗೆ ಯಾವುದೇ ಹೊಸ ಸುದ್ದಿ ಬಂದರೂ ನಾನು ಮೊದಲು ನಿಮಗೆ ತಿಳಿಸ್ತೇನೆ. ಸೊ ಗೆಳೆಯರೆ, ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.